Kolar ಮಾವು ಬೆಲೆ ಕುಸಿತ, ಹೆದ್ದಾರಿ ತಡೆದು ಪ್ರತಿಭಟನೆ. ಕೋಲಾರದಲ್ಲಿ ಮಾವಿನ ಬೆಲೆ ತೀವ್ರವಾಗಿ ಕುಸಿದಿರುವುದನ್ನು ವಿರೋಧಿಸಿ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಲಾಯಿತು. ಕೋಲಾರದ ಹೊರವಲಯದ ಕೊಂಡರಾಜನಹಳ್ಳಿ ಬಳಿ ಹಾದುಹೋಗುವ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದು ಬೆಂಗಳೂರು ತಿರುಪತಿ ಸಂಪರ್ಕ ರಸ್ತೆ ತಡೆದು ರೈತರು ಆಕ್ರೋಶ ವ್ಯಕ್ತಪಡಿಸಿದರು. ಮಾವಿಗೆ ಬೆಂಬಲ ಬೆಲೆ ಹಾಗೂ ಸೂಕ್ತ ಪರಿಹಾರ ಧನ ನೀಡುವಂತೆ ಆಗ್ರಹಿಸಿ ರೈತರು ಹೆದ್ದಾರಿಯಲ್ಲೇ ಮಾವಿನ ಹಣ್ಣುಗಳನ್ನು ಸುರಿದು ರಸ್ತೆ ಬಂದ್ ಮಾಡಿದರು. ಘಟನಾ ಸ್ಥಳದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿದ್ದು, ಹೆದ್ದಾರಿಯ ಎರಡೂ ಬದಿಗಳಲ್ಲಿ ವಾಹನಗಳು ಸಾಲುಗಟ್ಟಿ ನಿಂತಿವೆ.
ಸರ್ಕಾರಕ್ಕೆ ಧಿಕ್ಕಾರ. ನಾವು ಬೆಳೆಗಾರರನ್ನು ಬೀದಿಗೆ ತಳ್ಳಿರುವ ಸರ್ಕಾರಕ್ಕೆ ಧಿಕ್ಕಾರ. ಸರ್ಕಾರ ಸತ್ತಾಗಿದೆಯಪ್ಪ, ಸತ್ತಾಗಿದೆ. ನಾವು ಬೆಳೆಗಾರರ ಹೋರಾಟಕ್ಕೆ.
ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ನಾವು ಬೆಳೆಗಾರರನ್ನು ಕೇಂದ್ರ ಸರ್ಕಾರದ ಹಣ ನೀಡಲೇಬೇಕು. ಕೇಂದ್ರ ಸರ್ಕಾರದ ಹಣ ನೀಡಲೇಬೇಕು. ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರ ಸರ್ಕಾರಕ್ಕೆ, ಕೋಲಾರ ಜಿಲ್ಲಾ ಶಾಸಕರುಗಳಿಗೆ, ಕೋಲಾರ ಜಿಲ್ಲಾ ಎಂಎಲ್ಎಗಳಿಗೆ, ಕೋಲಾರ ಜಿಲ್ಲಾ ಶಾಸಕರುಗಳಿಗೆ.
ಎರಡು ನಿಮಿಷದ ನಂತರ ನೀವು ಸೈಡ್ ತೆಗೆದು ಒನ್ ಅವರ್ ಬೇಕಾದ್ರೆ ಬೈಟ್ ಕೊಡ್ತೀವಿ.
ಎರಡು ನಿಮಿಷದ ನಂತರ ನೀವು ಸೈಡ್ ತೆಗೆದು ಒನ್ ಅವರ್ ಬೇಕಾದ್ರೆ ಬೈಟ್ ಕೊಡ್ತೀವಿ.